ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಷೇರು ಮಾರುಕಟ್ಟೆ ವಾರದ ಕತೆ Vaibhav Patil ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡಿರ್ಬೋದು ವೀಕ್ಷಕರೇ, ಈ ವಾರ ಸ್ವಲ್ಪ ಮಾರ್ಕೆಟ್ ನಮ್ಮದು ಪಾಸಿಟಿವ್ ಇತ್ತಂತ ಅನ್ಬೋದ. ಪಾಸಿಟಿವ್ ಅಂದ್ರೂ ಈ ವಾರದ ನಾವು ಟೋಟಲ್ ನೋಡ್ರೆ ಸ್ವಲ್ಪ ನೆಗೆಟಿವ್ನಾಗ ಕ್ಲೋಸಿಂಗ್ ಕೊಟ್ಟೈತೆ ನಮ್ಮ ಮಾರ್ಕೆಟ. ಬಟ್ ಆ ಪಾಸಿಟಿವ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರೇನು ಟೆರಿಫ್ ಹಚ್ಚಿರ್ ನಮ್ಮ ದೇಶ ಮ್ಯಾಗ, ಅದನ್ನು ಈಗ ನೈಂಟಿ ಡೇಸ್ ಸಂಬಂಧ ಪಾಸ್ ಮಾಡ್ಯಾರ. ನೈಂಟಿ ಡೇಸಾಗನ ಮುಂದೆ ಏನು ನಿರ್ಧಾರ ತೊಗೋತಾರ ಡೊನಾಲ್ಡ್ ಟ್ರಂಪ್ ಅವ್ರಿಗನ ಗುರ್ತ. ಬಟ್ ಈಗ ಸದ್ಯ ರೇ ತೊಂಬತ್ತು ದಿನದ ಸಂಬಂಧ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಪಾಸಿಟಿವ್ನ ಐತಂತ ನಾವು ಅನ್ಬೋದ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ ನಮ್ಮ Nifty one point zero seven percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದ one point one five percentage ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. ಸೆನ್ಸೆಕ್ಸ್ ನೋಡ್ಬೋದು ನೀವು zero point six six percentage ಬಿದ್ದ ಕ್ಲೋಸಿಂಗ್ ಕೊಟ್ಟೈತಿ. ಮೂರು ಇಂಡೆಕ್ಸ್ ಬಿದ್ದಾವನ್ನ, ಬಟ್ ಬೇರೆ ವಾರಗಳನ್ನ ಕಂಪೇರ್ ಮಾಡ್ರ, ಹೋದ ವಾರನ್ನ ಅದು ಎಲ್ಲ ಕಂಪೇರ್ ಮಾಡ್ರೆ ಈ ವಾರನಾಗ ಸ್ವಲ್ಪ ಕಡಿಮೆ ಬಿದ್ದಾವ ಅಣ್ಣನ ವೀಕ್ಷಕರೇ. ಇದು ನಾವು ಸ್ವಲ್ಪ ಪಾಸಿಟಿವ್ ತಿಳ್ಕೊಬೋದ. ಈಗ ಬರೀ ವೀಕ್ಷಕರೇ, F I D I's data ನೋಡೋಣ. ನೋಡ್ಬೋದು ವೀಕ್ಷಕರೇ, ಟೋಟಲಿ ಈ ತಿಂಗಳಿನಾಗ ನೋಡ್ಬೋದು ನೀವು ಒಂದು ಏಪ್ರಿಲ್ದಿಂದ ಹನ್ನೊಂದು ಏಪ್ರಿಲ್ ತನಕ ನೋಡ್ರ ಹನ್ನೊಂದು ದಿನದ್ನಾಗ ನೋಡ್ಬೋದು ವೀಕ್ಷಕರೇ, ಎಫ್ ಐಸ್ ಮೂವತ್ನಾಲ್ಕು ಸಾವಿರದ ಆರುನೂರ ನಲ್ವತ್ತೊಂದು ಕೋಟಿ ಸೆಲ್ಲಿಂಗ್ ಮಾಡ್ಯಾರ. ಡಿ ಐಸ್ ನೋಡ್ಬೋದು ವೀಕ್ಷಕರೇ, ಇಪ್ಪತ್ತೇಳು ಸಾವಿರದ ಐದುನೂರ ಎಂಬತ್ತೆಂಟು ಕೋಟಿ ಬೈಯಿಂಗ್ ಮಾಡ್ಯಾರ. D ice buying continue start ಐತಿ, ಬಟ್ ಎಫ್ ಐಸ್ ಸೆಲ್ಲಿಂಗನ್ನು ನೋಡ್ಬೋದು ವೀಕ್ಷಕರೇ, ಕಂಟಿನ್ಯೂ ಸ್ಟಾರ್ಟ್ ಐತಿ. ಈಗ ನೋಡ್ಬೇಕ್ರಿ ವೀಕ್ಷಕರೇ, ಇನ್ನು ಮಾರ್ಕೆಟ್ನಾಗ ಅನ್ಸರ್ಟನಿಟಿನೇ ಐತಿ. ಇದು ಒಂದು ಸಲ ಏನು ಕ್ಲಿಯರ್ ಡಿಕ್ಲೇರ್ ಬರೋ ತಕ ಟೆರಿಫ್ದ ಈಗ ನೈಂಟಿ ಡೇಸ್ ಆಗಾನ ಏನು ಮುಂದಂತ ಅದ್ರ ಬಗ್ಗೆನೂ ಕ್ಲಿಯರ್ ನಮಗೆ ವ್ಯೂ ಗೊತ್ತಾತಂತಂದ್ರೆ ಮಾರ್ಕೆಟ್ ಮತ್ತು ವೀಕ್ಷಕರೇ ಇಲ್ಲಿಂದ ಇರೋ ಚಾನ್ಸಸ್ ಭಾಳ ಹೆಚ್ಚೈತಿ. ನಾವು ಇದು ಎಫ್ ಐ ಡಿ ಐಸ್ ಡೇಟಾನ ನೋಡ್ರೆ ಎಫ್ ಐ ಸೆಲ್ಲಿಂಗ್ ರೀ ಕಂಟಿನ್ಯೂ ಸ್ಟಾರ್ಟ್ ಐತೆ ಅಂತ ನಮಗೆ ಇದ್ರ ಮುಖಾಂತರ ಗೊತ್ತಾಗ್ತೈತಿ. ಬಾರಿ ವೀಕ್ಷಕರೇ, ಮುಂದಿನ ವಾರನಾಗ ಹಾಲಿಡೇಗಳು ಎಷ್ಟಿದಾವೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ ಅಂತ ತಿಳ್ಕೊಳ್ಳೋಣ. ನಾಳೆನೂ ಹಾಲಿಡೇ ಐತ್ರಿ ಮಂಡೇ. ಯಾಕಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಇರೋ ಕಾರಣ ವೀಕ್ಷಕರೇ ನಾಳೆ ದಿನಾನು ಹಾಲಿಡೇ ಐತಿ. ಮತ್ತು ಫ್ರೈಡೇ ಶುಕ್ರವಾರ ದಿನಾನು ಗುಡ್ ಫ್ರೈಡೇ ಇರೋ ಕಾರಣ ಹಾಲಿಡೇ ಐತಿ. ಅನಾನ ವೀಕ್ಷಕರೇ, ಈ ಮುಂದಿನ ವಾರನಾಗ ನಮ್ಮ stock market ಭಾಳ ಕಡಿಮೆ ಸಮಯಕ್ಕೆ stock market ಓಪನ್ ಇರ್ತೈತಿ, ಇದು ನಿಮ್ದು ತಲೆ ಇರಲಿ. ಈಗ ನಾವು nifty ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದು ವೀಕ್ಷಕರೇ, ನಿಫ್ಟಿದ ಕರೆಂಟ್ ಪ್ರೈಸ್ ಇಪ್ಪತ್ತೆರಡು ಸಾವಿರದ ಎಂಟುನೂರ ಇಪ್ಪತ್ತೆಂಟು ನಡೆದೈತಿ ವೀಕ್ಷಕರೇ. ಚಲೋನ ಅಂತ ಅನ್ಬೋದು ನಾವು, ಯಾಕಂತಂದ್ರೆ ಇಪ್ಪತ್ತೆರಡು ಸಾವಿರದ ಎಂಟುನೂರದ ಮ್ಯಾಗ ಐತಿ. ಇಪ್ಪತ್ತೆರಡು ಸಾವಿರದ ಎಂಟುನೂರ ಒಂದು ಸ್ಟ್ರಾಂಗ್ ಸಪೋರ್ಟ್ ಐತಿ, ಅದ್ರ ಮ್ಯಾಗ ಐತಂತಂದ್ರೆ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಬಟ್ ನಾನು ನಮ್ಮ stock market ಮ್ಯಾಗ ಬುಲ್ಲಿಶ್ ಯಾವಾಗ ಅವ ಅಂತಂದ್ರೆ ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಮ್ಯಾಗ ಹೋಗ್ತಕ nifty ಇಪ್ಪತ್ತ್ಮೂರು ಸಾವಿರದ ಎಂಟುನೂರು ಮ್ಯಾಗ ಹೋಗ್ತಕ ನಾ ಸದ್ಯ ಈಗ stock market ಮ್ಯಾಗ ಬುಲ್ಲಿಶ್ ಇಲ್ಲ, ಇದು ನಿಮ್ದು ತಲೆಗಿರಲಿ. ಮತ್ತು ವೀಕ್ಷಕರೇ ನೋಡ್ಬೋದ, ಬ್ಯಾಂಕ್ ನಿಫ್ಟಿದ ಕರೆಂಟ್ ಪ್ರೈಸ್ ಐವತ್ತೊಂದು ಸಾವಿರ ನಡೆದೈತಿ. ಐವತ್ತೊಂದು ಸಾವಿರ ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತ್ರಿ. ಇದು ವೀಕ್ಷಕರೇ ಪಾಸಿಟಿವ್ನ ಇದೆ, ಇದ್ರಾಗ ಈಗ ಸದ್ಯ ನೆಗೆಟಿವ್ ಇಲ್ಲ. ಬಟ್ ಫುಲ್ ಪಾಸಿಟಿವ್ ಆಗ್ತೇನೆ ಅಂತಂದ್ರೆ ಐವತ್ತೆರಡು ಸಾವಿರ ಮ್ಯಾಗ ಹೊತ್ತಂದ್ರೆ ನಾನು ಬ್ಯಾಂಕ್ ನಿಫ್ಟಿ ಮ್ಯಾಗ ಬುಲ್ಲಿಶ್ ಆಗ್ತೇನೆ. ಈಗ ಬರೀ ಕ್ರೂಡ್ ಆಯಿಲ್ ಪ್ರೈಸ ನೋಡೋಣ. ಕ್ರೂಡ್ ಆಯಿಲು ನೋಡ್ಬೋದು ವೀಕ್ಷಕರೇ, ಅರವತ್ತರ ಸಮೀಪನ ನಡೆದೈತಿ. ಇದು ಪಾಸಿಟಿವ್ ಅಂತ ಅನ್ಬೋದು. ಇದು ಏರಿತ್ತಂದ್ರೆ ನಮ್ಮ ಮಾರ್ಕೆಟಿಗೆ ನೆಗೆಟಿವ್ ಆಗ್ತೈತ್ರಿ, ಬಟ್ ಅರವತ್ತರ ಸಮೀಪ ಇದ್ರೆ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಗೋಲ್ಡ್ ಪ್ರೈಸು ನೋಡೋಣ. ನೋಡ್ಬೋದ ಗೋಲ್ಡ್ ಪ್ರೈಸ್ ವೀಕ್ಷಕರೇ ಮತ್ತು ಏರೈತಿ, ninety six thousand four hundred ನಡೆದೈತ್ರಿ gold price.
ಅನಾನ ಇದ್ರ ಮ್ಯಾಗು ನಿಮ್ದು ಕಣ್ಣಿರ್ಬೇಕು. ಗೋಲ್ಡ್ ಏರ್ಕೊಂತಾನ ಹೋಗತೈತಿ. ಮತ್ತು ಬಿಟ್ ಕಾಯಿನದ ಪ್ರೈಸು ನೋಡ್ಬೋದು ವೀಕ್ಷಕರೇ, ಬಿಟ್ ಕಾಯಿನನ್ನು ಈಗ ಸದ್ಯ ಬೀಳತೈತಿ. ಅಂದ್ರೂ ನೋಡ್ಬೋದು ನೀವು ಎಂಬತ್ನಾಲ್ಕು ಸಾವಿರದ ನಾಲ್ಕುನೂರ ಮೂವತ್ತೇಳು ಡಾಲರ್ ನಡ್ದೈತಿ. ಇದೇ ಐತ್ರಿ ವೀಕ್ಷಕರೇ ಇವತ್ತಿನ ಈ ವಿಡಿಯೋ. ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಟೆರಿಫದ ಬಗ್ಗೆ ಏನು ಕ್ಲಿಯರ್ ಒಂದು ವ್ಯೂ ಗುರ್ತಾಗಿಲ್ಲ, ಅವಾಗಿನ ತನಕ ಮಾರ್ಕೆಟ್ನಾಗ ಅನ್ಸರ್ಟನಿಟಿ ಇರ್ತೈತಿ. ಒಂದು ವಾರ ಮಾರ್ಕೆಟ್ ಇರ್ತೈತಿ, ಚಲೋ ನ್ಯೂಸ್ ಬಂದ್ರೆ. ಕೆಟ್ಟ ನ್ಯೂಸ್ ಬಂತಂದ್ರೆ ಒಂದು ವಾರ ಮಾರ್ಕೆಟ ಬೀಳ್ತೈತಿ. ಅನಾನ ಒಂದು ಕ್ಲಿಯರ್ ವ್ಯೂ ಬರೋ ತನಕ ಸದ್ಯ ಶಾರ್ಟ್ ಟರ್ಮ್ ಟ್ರೇಡಿಂಗ್ದಿಂದ ಅವಾಯ್ಡ್ ಮಾಡಿರಿ. ನೀವು ಲಾಂಗ್ ಟರ್ಮ್ ಹೂಡಿಕೆದಾರರು ಇದ್ರೆ ಹೆಚ್ಚು ಅಂಜಾಕ್ ಹೋಗ್ಬೇಡ್ರಿ, ಹೂಡಿಕೆ ಮಾಡ್ಬೋದು ನೀವು ಈ ಟೈಮ್ನಾಗೂ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.